ಏನು ಕ್ವಾಡ್ಗದ್ಯೋ,
ಏ ಏನ್ ಕ್ವಾಡ್ಗದಿಯೋ,
ಏನು ಮಂಗ್ಯಾನಂಗದ್ಯೋ, ಹತ್ತ ರುದ್ರ ಪೂಜೆ ಮಾಡಿ ದಶಾನನನ್ನಿಸ್ಕೊಂಡು ಗರ್ವ ನಿನ್ನಲ್ಲಿ ಇತ್ತಂದ್ರ
ಆಹಾ ಆಹಾ ಇತ್ತಂದ್ರ
ಹನ್ನೊಂದನೇ ರುದ್ರಾಗಿ ಹುಟ್ಟಿ ಬಂದ ಹಣಮಂತ ನಿನ್ನ ಗರ್ವಹರಣ ಮಾಡ್ತಾನ, ಹಣಮಂತ ನಿನ್ನ ಗರ್ವಹರಣ ಮಾಡ್ತಾನ.
ಆಹಾ ಇದೇ ಮಾತಾಕಿ ಹೇಳ್ಬೇಕಾಗಿದ್ರಿ ಸರ.
ಓ ಲಕ್ಷ್ಮಣ ಮಾಸ್ತರ್ ಅವ್ರ,
ಆಹಾ
ಮಾಳಿಂಗರಾಯ ಮುತ್ಯಾನ ಮಠ ಮನ್ಯಾಗ ಬಹಳ ಮಂದಿಗೆ ನಮ್ಮಂತ ಹುಡುಗರಿಗೆ ಅಂಜಿಸ್ಕೊಂಡಿದ.
ಆಹಾ
ನನ್ನಂತ ಶಾಣೆ ಯಾರು ಇಲ್ಲ.
ಹೌದ್ ಹೌದ.
ನಾ ಪೊಲೀಸ್ ಸಾಹೇಬದ ಗಪ್ ಅಂದ್ರ ಚಿಪ್ಪ ಕೂತಿತ್ತ. ನಿಮಗೆ ಏನರೆ ಸೂಕ್ಷ್ಮ ಅಹಂಕಾರ ಬಂದಿತ್ತಂದ್ರ ಈ ಅಂಶದ ಮುತ್ಯಾನ ಮಠ ಮನೆಯೊಳಗ ಮಧುಗಾಡು ಮುತ್ಯಾನ ಮರಿಯಾಗಿ ಹುಟ್ಟಿ ಬಂದ ನಿಮಗೆ ಗರ್ವಹರಣ ಮಾಡ್ತಾನ.
ಆಹಾ ಬಂದಿತ್ತಂದ್ರ ಹೌದ್ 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 ಹೌದ.
ಆತ್ಮೀಯ ಬಂದು ನೋಡ್ರಿ, ರಾಹುಲ್ ಕರಿ ಹರಿಲಿಕ್ಕೆ ನಿಮಗ ಮೂರ್ ಮೂರು ಮಂದಿ ಮಾಸ್ತರ್ಗಳು ಹತ್ತಾರ.
ಆಹಾ ಏ ಮೂರ್ ಮೂರ್ ಮಂದಿ ಮೂರ್ ಮೂರ್ ಮಂದಿ
ಮೂರು ಮೂರು ಮಂದಿ ನಾನಾನು ಮಾಸ್ತರ್ಗಳು ಬಂದಿರಿ. ಒಬ್ಬ ಈಗ ಅಲ್ಲಿ ಕಡೆ ಮೂರು ವರ್ಷದ ರಾಹುಲ್ ಮಾಸ್ತರ್ ಕರಿ, ಮೂವತ್ತು ವರ್ಷ ಆಡ್ದವ್ರು ಮೂರು ಮಂದಿ ಮಾಡೋರು ನೀವು.
ಆಹಾ
ದುಃಖ ಮಾಡಿ ಹೇಳ್ತಾನೆ, ಶಿವಪ್ಪ ಕಾಡಿನ ರಾಜ ಅದೇ ಅಂತೇಳಿ ನಿನ್ನ ಬಳಿ ಬಂದೆವು, ನಿನ್ನ ಬಳಿ ನ್ಯಾಯ ಸಿಗ್ತದ ಅಂತೇಳಿ ಬಂದ್ರ ನೀವತ್ತ ಆಕಾಶದ ವರ್ಣ ಹಸಿರದ ಅಂತೇಳಿ ಕತ್ತಿಗೆ ಹೌಸ್ ಮಾಡಿ ಕಳಿಸಿದಲ್ಲೋ, ಕತ್ತಿಗೆ ಹೌಸ್ ಮಾಡಿ ಕಳಿಸಿದಲ್ಲ ಅಂದ.
ಏನ್ ಅನಗಾಡಿದೀವೋ ನೀ? ಆಹಾ ಹಾ ಹೌದ್ ಹೌದ.
ಅವಾಗ ಶಿವಪ್ಪ ಹೇಳ್ತಾನೆ ಯಾರಿಗೆ?
ಆಹಾ ಏನತ್ತ?
ಹುಲಿಯಪ್ಪಗ. ಏ ಹುಲಿಯಪ್ಪ, ತಪ್ಪ ಕತ್ತಿದಲ್ಲೋ ನಿಂದದ.
ಆಹಾ ನಿಂದದ. ಹೌದ್ ಹೌದು ಕತ್ತಿ
ಏನು ತಪ್ಪ ಕತ್ತಿದಲ್ಲ ನಿಂದದ.
ನಿಂದದ. ಆಹಾ
ಹುಲಪ್ಪಾಗಿ ಕತ್ತಿ ಸಂಗಟ ವಾದ ಹಾಕ್ಲತ್ತಿದಲ್ಲ, ಅದು ನಿನ್ನ ತಪ್ಪದ, ಅದು ನಿನ್ನ ತಪ್ಪದ.
ಹೌದ್ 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 ಹೌದು. ಇಲ್ಲಿ ಏನಾಗ್ಯದ?
ಯಾಕಂದ್ರ ಇವತ್ತು ಹುಲಪ್ಪಾಗಿ ನಮ್ಮದಗದ ಕತ್ತಿ ಸಂಗಟ ವಾದ ಹಾಕ್ದಂಗ ನಡ್ದ.
ಹಾ ಹೌದ್ ಹೌದ್ ಹೌದು ಖರೆ ಅದ.
ಹಂಗ ಕುಣಿದಾಡ್ಬ್ಯಾಡ್ರಿ.
ಹಾ ಹಾ ಏನ್ ಮಾಡೋದಲ್ಲ ಕೂತ್ ಮಾಡಿ.
ಯಾಕಂದ್ರ ಒಂದೇ ಒಂದು ತಾಳ ತಪ್ಪುವುದರಿಂದ ಸುವರ್ಚಲ ಅನ್ನೋ ಅಪ್ಸರೆ ಹದ್ದಾಗಿ ಹಾರಾಡ್ಯಾಳ, ಹದ್ದಾಗಿ ಹಾರಾಡ್ಯಾಳ.
ಹಾ ಹಾ ಹೌದ್ ಹೌದ್ ಹೌದ.
ಇವತ್ತು ಈ ಪೌಳ್ಯಾಗ ನೀವು ತಾಳ ತೆಪ್ಪದ್ರಿ ಅಂದ್ರ ಮಾಳಿಂಗರ ಮುತ್ತನ ಆಶೀರ್ವಾದದಿಂದ ನಾ ನಿಮಗೆ ಶಾಪ ಕೊಟ್ಟಂದ್ರ ನೀವ್ ಯಾನಾಗಿ ಹಾರಾಡ್ತೀರಿ, ಇದು ಎಚ್ಚರ ಇಲ್ಲ ನಿಮಗ.
ಆಹಾ
ಅದಕ್ಕ ಇದು ಮಾಡ್ಬ್ಯಾಡ್ರಪ್ಪ.
ಹೌದ್
ಯಾಕಂದ್ರ ನಿಮ್ಮ ಅವ್ವ ಅಪ್ಪ ನಿಮಗ ಮಗ ಹಾಡಿಕೆಗೆ ಹೋಗ್ಯದ, ಸಂಜಿಕ್ ಬರ್ತದ ಅಂತೇಳಿ ನಿಮ್ಮ ಹೆಸರ ಮ್ಯಾಗ ಆಸೆ ಇಟ್ಕೊಂಡು ಕೂತಿರ್ತಾರ ನೋಡ್ರಿ.
ಹಾ ಹಾ
ಮ್ಯಾಗ ಕಾಲ ತಳಗ್ ಚಂಡ ಮಾಡಿದ್ರ ತಾಳಿನ ಆವಾಜನ್ ಬ್ಯಾರೆ ಬರ್ತದ,
ಏ ಕಳಾಸ ಮುಹೂರ್ತ ಚಂಡ ಕಳಾಸ.
ಇಲ್ಲ ಬ್ಯಾರೆ ಬರ್ತಿತ್ತಂದ್ರ ಹೌದು ಕಾರ್ಕಲ್ದವ್ರು ಮ್ಯಾಗ ಇಲ್ಲಪ್ಪ ಬಿದ್ದು ಜರ್ತಕ ನೀವು ಮೈಯ ಕೈಯ ಸೊಂಟ ಮುರ್ಕೊಂಡ್ರಿ ಅಂದ್ರ ಮುಂದೆ ನೀವು ಹೋದ ಮ್ಯಾಗ ಮತ್ತೆ ಆಡ್ತಂದು ಕಾರ್ಕಲ್ದವ್ರು ಹಾಡಿಕೆ ಮಾಡ್ತಾರ ಕರೆ, ನಿಮ್ಮ ಸೊಂಟ ಸುದ್ದಾಗೋದಿಲ್ಲ, ನಿಮ್ಮ ಸೊಂಟ ಸುದ್ದಾಗೋದಿಲ್ಲ.
ಹಾ ಹಾ ಹೌದ್ ಹೌದು. ಆಹಾ ಯಾಕ್ರಿ?
ಯಾಕಂದ್ರ ಯಾರಿಗೆ ಮಕ್ಕಳಿಲ್ಲ ಅವರಿಗೆ ಕೇಳ್ರಿ, ಬಂಜಿಯನ್ನು ಪಟ್ಟ ಎಟ್ಟ ಕೆಟ್ಟ.
ಹಾ ಹಾ ಹಾ.
ಸಮುದ್ರದಡಿಯಲ್ಲಿಯ ಉಪ್ಪು
ಹೌದು ಹೌದು.
ಎತ್ತನಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ.
ಆಹಾ. ಹೌದು ಹೌದು ಹೌದು. ಹಾ ಹಾ.
ಹೌದಲ್ಲ? ಇದೇ ಮಾತು ಯಾಕೆ ಹೇಳ್ಬೇಕಾಯ್ತು?
ಯಾಕ್ರಿ ಸರ?
ಯಾಕಂದ್ರ ಬೆಟ್ಟದ ಮೇಲಿನ ನೆಲ್ಲಿಕಾಯಿ ಹುಣಿವಿಗೆ ಉಕ್ಕಿ ಬರ್ತಿರ್ತಕ್ಕಂಥ ಸಮುದ್ರದೊಳಗಿನ ಉಪ್ಪ ಎರಡೂ ಕೂಡಿ ತಿಂದತ್ತು ಮುಂದ ಎಷ್ಟು ಸ್ವಾದ ಬರ್ತದಲ್ಲ.
ಹೌದು ಹೌದು. ಹಾ ಹಾ. ಹೌದು ಹೌದು.
ಹೇಳ್ತಾರವರು, ಬೆಟ್ಟದ ಮೇಲಿನ ನೆಲ್ಲಿಕಾಯಿಯಲ್ಲಿ ಸಮುದ್ರದಲ್ಲಿಯ ಉಪ್ಪು ಎಲ್ಲಿ, ಎತ್ತನಿಂದ ಎತ್ತ ಸಂಬಂಧ.
ಏನಂತ? ಹಾ ಹಾ. ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕ ಯಾವಾಗ ಯಾವ ಯುಗದಾಗ ಈ ಮಾಳಿಂಗರಾಯ ಮುತ್ಯ ಭರಮದೇವರ ಬೀರಲಿಂಗ ಅಮೋಘ ಸಿದ್ಧ ಮಾಧುಲಿಂಗ ಮಲಕಾರ ಸಿದ್ಧ ಸಿದ್ಧಟ್ಟಿಗೆ ಮಾಡಿಟ್ಟು ಹೋಗ್ಯಾರ.
ಹಾ ಹಾ. ಹಾ ಹಾ.
ಇನ್ನೂವರೆಗೂ ಅವರ ಕೀರ್ತಿ ಭೂಮಿ ತಲೆ ಮ್ಯಾಗ ಮೆರಿತದ.
ಹಾ.
ಅವ್ರ ಸಿದ್ಧಟ್ಟಿಗೆ ನಾವು ಹಾಡಿ ಹೊಗಳತ್ತೇವಂದ್ರ ಅವರಿಗೆ ನಮಗ ಎತ್ತನಿಂದ ಎತ್ತ ಸಂಬಂಧ ಅಂತ ಹೇಳಿ ಹೇಳ್ತಾರೆ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಹೇಳಿದ್ರು ಇವತ್ತು ಬೇಲೂರು ಲಕ್ಷ್ಮಣ ಮಾಸ್ತರ್ ಅವರು.
ಏನ್ ಹೇಳಾರಿ ಸರ್ಗಳು?
ಇವತ್ತ ಉಟಗಿ ರಾಹುಲ್ ಮಾಸ್ತರ ಹುಲಜಂತಿ ಪುಣ್ಯ ಪೌಳಿ ಒಳಗೆ ಸಿಕ್ಕಾನಂದ್ರ ಇವನ ಕರಿ ಹರದೇ ಹೋಗ್ತೀನಂತ ಮಾತ ನಿಮ್ಮೆಲ್ಲರ ಮುಂದೆ ಹೇಳ್ಯಾರ.
ಹಾ ಹಾ.
ಏನಪ್ಪ ಮಾತು ಹೇಳ್ಯಾರ?
ಓ ಬೇಲೂರು ಲಕ್ಷ್ಮಣ ಮಾಸ್ತರ್ ಅವರ,
ಏನ್ ಮಾತಾಡಕತ್ರಿ ಬಂದಿಲ್ಲಿ?
ನಿಮಗೊಂದು ಮಾತಿಲ್ಲಿ ಹೇಳುವುದದ.
ಏನಪ್ಪ ಮಾತಾ?
ಹತ್ತ ರುದ್ರ ಪೂಜೆ ಮಾಡಿ ದಶಾನ ನೆನೆಸ್ಕೊಂಡ ಯಾರು?
ಯಾರು?
ರಾವಣ.
ಅಂದ ರಾವಣ.
ನನ್ನಂತ ಭಕ್ತಿನೇ ಯಾರೂ ಮಾಡಿಲ್ಲ ಅಂತೇಳಿ ರಾವಣನ ಬಲ್ಲಿ ಸೂಕ್ಷ್ಮ ಅಹಂಕಾರ ಬತ್ತು.
ಹಂಕಾರ ಬಂದ ಮೇಲೆ ಹಿಂಗಾತ ತಗದ.
ನದಿ ಒಳಗೆ ಈಸಾಡ್ತಿರ್ತಕ್ಕಂಥ ಸಹಸ್ರ ಜನನ ಕೊಳ್ಳಿಗೆ ಹೋಗಿ ಬಿದ್ದ.
ಹೌದಾ?
ಆ ಸಹಸ್ರ ಜನಾಗಿ ಎತ್ತಿ ಎಲ್ಲಿ ಹೋಗದ?
ಎಲ್ಲಿ?
ಕುತ್ತಿಗೆ ಹಿಡ್ದತ್ತು ಮುಂದ ತಂದಿ ವೈಸ್ರವ ಬಂದು ರಾವಣನ ಬಂಧನ ಬಿಡಿಸ್ಯಾನ.
ಹೌದಾ? ಹೌದಾ?
ಹೌದಲ್ಲ?
ಹೌದು.
ಮುಂದೆ ಅದೇ ರಾವಣ ಹೊಳ್ಳಿ ಬಾಲಿ ಕೊಳ್ಳಿಗೆ ಬಿದ್ದ. ಬಾಲಿ ಎತ್ತಿ ಹೋಗ್ಯಾನ, ಹೋಗಿ ಲಂಕಾದಾಗ ಬಿದ್ದಾನ.
ಹಿಂಗಾದ ಮಾತಾ?
ಅಲ್ಲಿ ಆದ್ರೂ ಮುಂದೆ ತಂದಿ ವೈಸ್ರವ ಬಂದು ರಾವಣನ ಬಂಧನ ಬಿಡಿಸ್ಯಾನ.
ಹೌದಾ? ಹೌದಾ?
ಅವಾಗ ರಾವಣ ತಲೆಕಿಟ್ಟು ಏನ್ ಮಾಡ್ದ?
ಏನು?
ಯಾವ ಪಕ್ಷಿದಿಂದ ಸಾವು ಬ್ಯಾಡ ಅಂದಿದ, ಯಾವ ಪ್ರಾಣಿದಿಂದ ಸಾವು ಬ್ಯಾಡ ಅಂದಿದ, ಆದರೂ ನಾ ಸೋಲಗೀಡಾಗ್ಲತ್ತಿದ ಹೇಳಿ ರಾವಣ ಪರಮಾತ್ಮಗೆ ಭೇಟಿ ಆಗ್ಲಕ್ ಹೊಂಟ ನೋಡ್ರಿ ಪುಣ್ಯಾತ್ಮರಿ.
ಹೌದಾ? ಹೌದಾ? ಹೌದಾ?
ಅವಾಗ ಶಿವ ಪಾರ್ವತಿ ಏಕಾಂತದೊಳಗಿದ್ದತ್ತು ಮುಂದ ನಂದಿ ಬಾಗಲ ಹೊರಗೆತ್ತು ರಾವಣ ಭೇಟಿ ಆಗ್ಲಕ್ ಹೋಗ್ತಿದ.
ಹೌದು ಹೌದು.
ನಂದಿಗೆ ಶಿವ ಆ ಒಂದು ರಾವಣಿಗೆ ಹೇಳ್ತಾರೆ, ಯಾರು?
ಯಾರಿಪ್ಪ?
ನಂದಿ.
ಹಾ ಹಾ.
ಏನಂತ ಹೇಳ್ತದ?
ನೋಡು, ಶಿವ ಪಾರ್ವತಿ ಏಕಾಂತದೊಳಗಾರ ಅವ್ರಿಗೆ ಭೇಟಿ ಆಗ್ಲಾಕ ಈಗ ನೀ ಹೋಗಬೇಡ ಅಂತೇಳಿ ಹೇಳ್ತಾರ.
ಹೋಗ್ಬೇಡ, ಹೌದ್ ಹೌದ್ ಹೌದು.
ಅವಾಗ ರಾವಣ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಹತ್ತು ರುದ್ರ ಪೂಜೆ ಮಾಡಿ ದಶಾನನದನು ನನಗ್ಯಾರು ಕೇಳೋರು ಅಂತೇಳಿ ಅವನ ಮಾತು ಕೇಳಾರ್ದೆ ನಾ ಹೋಗ್ತೀನಿ ಅಂತ ಹೇಳಿ.
ಹಾ ಹಾ ಹೌದು ಹೌದ್ ಹೌದ್ ಹೌದು.
ಅವಾಗ ನಂದಿ ಏನು ಹೇಳ್ತದ ನೋಡ್ರಿ, ಏನು ಕ್ವಾಡ್ಗದ್ಯೋ,
ಏನ್ ಹೇಳ್ತದ ನಂದಿ? ಏ ಏನ್ ಕ್ವಾಡ್ಗದಿಯೋ,
ಏನು ಮಂಗ್ಯಾನಂಗದ್ಯೋ, ಹತ್ತು ರುದ್ರ ಪೂಜೆ ಮಾಡಿ ದಶಾನನನ್ಸ್ಕೊಂಡು ಗರ್ವ ನಿನ್ನಲ್ಲಿ ಇತ್ತಂದ್ರ
ಆಹಾ ಆಹಾ ಇತ್ತಂದ್ರ
ಹನ್ನೊಂದನೇ ರುದ್ರಾಗಿ ಹುಟ್ಟಿ ಬಂದ ಹಣಮಂತ ನಿನ್ನ ಗರ್ವಹರಣ ಮಾಡ್ತಾನ, ಹಣಮಂತ ನಿನ್ನ ಗರ್ವಹರಣ ಮಾಡ್ತಾನ.
ಆಹಾ ಇದೇ ಮಾತಾಕಿ ಹೇಳ್ಬೇಕಾಗಿದ್ರಿ ಸರ.
ಓ ಲಕ್ಷ್ಮಣ ಮಾಸ್ತರ್ ಅವ್ರ,
ಆಹಾ
ಮಾಳಿಂಗರಾಯ ಮುತ್ಯಾನ ಮಠ ಮನ್ಯಾಗ ಬಹಳ ಮಂದಿಗೆ ನಮ್ಮಂತ ಹುಡುಗರಿಗೆ ಅಂಜಿಸ್ಕೊಂಡಿದ.
ಆಹಾ
ನನ್ನಂತ ಶಾಣೆ ಯಾರು ಇಲ್ಲ, ನಾ ಪೊಲೀಸ್ ಸಾಹೇಬದ ಗಪ್ ಅಂದ್ರ ಚಿಪ್ಪ ಕೂತಿತ್ತ, ನಿಮಗೆ ಏನರೇ ಸೂಕ್ಷ್ಮ ಅಹಂಕಾರ ಬಂದಿತ್ತಂದ್ರ ಈ ಅಂಶದ ಮುತ್ಯಾನ ಮಠ ಮನೆಯೊಳಗ ಮಧುಗಳ ಮುತ್ಯಾನ ಮರಿಯಾಗಿ ಹುಟ್ಟಿ ಬಂದ ನಿಮಗೆ ಆರೋಹಣ ಮಾಡ್ತಾನ ಆತ್ಮೀಯ ಬಂದು.
ಹೌದ್ ಹೌದ. ಆಹಾ ಬಂದಿತ್ತಂದ್ರ ಹೌದ್ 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 ಹೌದ.
ನೋಡ್ರಿ, ರಾಹುಲ್ ಕರಿ ಹರಿಲಿಕ್ಕೆ ನಿಮಗ ಮೂರ್ ಮೂರು ಮಂದಿ ಮಾಸ್ತರ್ಗಳು ಹತ್ತಾರ.
ಆಹಾ ಏ ಮೂರ್ ಮೂರ್ ಮಂದಿ ಮೂರ್ ಮೂರ್ ಮಂದಿ
ಮೂರು ಮೂರು ಮಂದಿ ನಾನಾನು ಮಾಸ್ತರ್ಗಳು ಬಂದಿರಿ. ಒಬ್ಬ ಈಗ ಅಲ್ಲಿ ಕಡೆ ಮೂರು ವರ್ಷದ ರಾಹುಲ್ ಮಾಸ್ತರ್ ಕರಿ, ಮೂವತ್ತು ವರ್ಷ ಆಡ್ದವ್ರು ಮೂರು ಮಂದಿ ಮಾಡೋರು ನೀವು.
ಆಹಾ
ಯಾಕಂದ್ರ ಇವ್ರದ್ದೆಲ್ಲ ಸಜ್ಜ ಬಹಳ ಚಂದ ಅದ್ರಿ.
ಭಾಳ ಚಂದ್ರಿ.
ಇವರು ಮೂರು ಮಂದಿ ಮಾಸ್ತರು ತಿರುಗಾಡಿ ಕಾರ್ಡ್ ಹಂಚ್ಲಕ್ ಒಂದಿಬ್ರು, ಬರೇ ಆ ಕಡೆ ಈ ಕಡೆ ವಾಯಾಡಿ ಜಗ್ಗಾಡ್ಲಕ್ ಒಬ್ರು.
ಹಾ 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 ಹೌದ್ ಹೌದ.
ನೋಡ್ರಿ, ಇವತ್ತು ಮಾಳಿಂಗರಾಯ ಮುತ್ಯಾನ ಪುಣ್ಯ ಪೌಳಿಗೆ ಬಂದಿದೆ ಅಂದ್ರ ಅದು ಹೆಸರು ಮಾಡುದು ಬಿಟ್ಟು ಬಿಡ್ರಿ ಅದು ವಿಚಾರ.
ಹಾ ಹಾ ಆಹಾ ತಾನೇ ಕೊಡ್ತಾನ ಭಗವಂತ.
ಯಾಕಂದ್ರ ಅವ ಮುತ್ಯ ತಲೆಯಾಗ ತಗೊಂಡಂದ್ರ ಒಂದು ವರ್ಷ ಬ್ಯಾಡ, ಒಂದೇ ದಿನದಾಗೆ ಗಗನ ಎತ್ತರಕ್ಕೆ ಮುಟ್ಸುವಂತ ಶಕ್ತಿ ಅವನಲ್ಲಿ.
ಹೌದು, ಅವನಲ್ಲಿ ಐತೆ ತಳಿ ಇಟ್ಟು ಮಂದಿ ಬಂದದ.
ಯಾಕಂದ್ರ ನಿಮಗೊಂದು ಮಾತು ಹೇಳ್ತೀನು, ಬೀರು ದೇವ್ರ ಮುತ್ಯಾನ ಭಕ್ತಿ ಮಾಡ್ದೆ ಯಾರು?
ಆಹಾ ಯಾಕ್ರಿ? ಯಾರ್ರಿ?
ಮಾಳಿಂಗರಾಯ ಮುತ್ಯ.
ಹೌದು ಹೌದು ಹೌದು.
ಹಗಲ ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ ಗುರುವಿನ ಭಕ್ತಿ ಮಾಡ್ದ.
ಹಾ ಆಹಾ
ಭಾರತಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿಗಿನ ತಂದು ಗುರುವಿನ ಸೇವೆ ಮಾಡ್ದ.
ಹೌದು ಹೌದ.
ಜಗತ್ತದೊಳಗ ಶಿಷ್ಯ ಶ್ರೇಷ್ಠ ಅನಿಸ್ಕೊಂಡು ಯಾರು?
ಹಾ ಹಾ ಮಾಳಿಂಗ್ರ.
ಮಾಳಿಂಗರಾಯ ಮುತ್ಯ.
ಹೌದು ಹೌದು.
ಗುರುವಿನ ಭಕ್ತಿ ಏಕಚಿತ್ತದಿಂದ ಮಾಡ್ಯಾಳ ಅಂತೇಳಿ ಸಾಕ್ಷಾತ್ ಶಿವ ಪಾರ್ವತಿ ಮುಂಡಾಸ್ ಮಾಡ್ತಾರ ದೀಪಾವಳಿ ಅಮಾವಾಸ್ಯೆಗೆ.
ಆಹಾ
ಇದು ಮಾಳಿಂಗರಾಯ ಮುತ್ಯ ಮಾಡಿರ್ತಕ್ಕಂಥ ಭಕ್ತಿ.
ಪವಾಡ. ಹೌದು ಹೌದು ಹೌದ.
ಹಂಗ ನೀವ್ ಯಾರದಿರಲ್ಲ, ನೀವು ಇಲ್ಲಿ ಸತ್ಯ ಭಕ್ತಿ ಮಾಡ್ರಿ.
ಹಾ ಹಾ ಹೌದು ಹೌದು.
ತಿರುಗಾಡಿ ಕಾರ್ಡ್ ಹಂಚೋದು ಗರಜಿಲ್ಲ, ಮೂರು ಮಂದಿ ಮಾಸ್ತರ್ಗಳ ಗರಜಿಲ್ಲ.
ಹಾ ಹಾ ನೀವು ಎಟ್ರಿ ಮಾತಾಡಿ ಏನ್ ಮಾಡೋರು?
ಹೆಂಗ ಅಲ್ಲಿ ಮಾಳಿಂಗರಾಯ ಮುತ್ಯಾನ ಭಕ್ತಿ ಗುರು ಬೀರಣ ದೇವ್ರದ್ದು ಮಾಡಿದ್ರು, ಶಿವಪಾರ್ವತಿ ಹಂಗ ಮುಂಡಾಸ್ ತಂದಾದ್ರ ನಿಮ್ಮ ಶಿವಸ್ಥಾನದ ಮ್ಯಾಗಿನ ಭಕ್ತಿ ಸತ್ತಿತ್ತಂದ್ರ ನಿಮ್ಮ ಮ್ಯಾಳ ಜಗತ್ತದೊಳಗ ಹಸಿರು ನಿಶಾನೆ ಹೆಚ್ಚಿ ಮೀರ್ತದೆ.
ಹಾ ಹಾ ಮೆರಿತದ ಮೆರಿತದ.
ಸೊಮ್ಮ ಗುಳಾಗ ಸುದ್ದಿ ಹೇಳಿದ್ರೆ ಕೆಲಸ ಆಗೋದಿಲ್ಲ.
ಹೆಂಗ?
ನಾವೊಂದು ಪ್ರಶ್ನೆ ಕೇಳಿದ ನಿಮಗ ನೋಡು, ಕ್ವಾಣೇಶ್ವರ ದೈತ್ಯ ವಧ ಮಾಡ್ಬೇಕಾದ್ರ ಪಂಚಡಂಗಿ ವಾಯಿ ಗಂಗಾಳ ರೋಮ ಚೂರಿನೇ ಯಾಕೆ ಬೇಕಾಯ್ತು?
ಏನ್ ಪ್ರಶ್ನೆ? ಹಾ ಹಾ ಹೌದು ಹೌದು, ಕೇಳಿರಿ ಪ್ರಶ್ನೆ.
ಯಾಕಂದ್ರ ಚಿಂಚಲಿ ಒಳಗ ಅಕ್ಕ ಮಾಯ ಮೊದಲೇ ಬಿಲ್ ವಿದ್ಯೆ ಕೊಟ್ಟಾಳ.
ಹಾ ಹಾ ಮೊದಲೇ.
ಮತ್ತ ಬಿಲ್ ವಿದ್ಯೆ ಇರ್ಲಿಕ್ಕಾಗಿ ಅದು ಯಾಕೆ ಬೇಕಾಯ್ತ? ನಾನೇ ಇದು ಏನೋ ಕೇಸೂರಾಗ ಮಾರೋಗ ಬಡ್ದಿತ್ತ, ಅವಾಗ ಅವನು ರೋಗ ನಿವಾರಣೆ ಮಾಡೋದು ಪಂಚಡಂಗಿ ವಾಯಿ ಗಂಗಾಳ ರೋಮ ಚೂರಿ ಮಾಡಿ ಯಾಕ ಅದರಲ್ಲೇ ಹೊಡಿಬೇಕಾಯ್ತು?
ಹಾ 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 ಕಾರಣದಲ್ಲಿ.
ಕಾರಣ ಹೇಳ್ರಿ, ಮತ್ತ ಗೊತ್ತಿತ್ತು ಹೇಳ್ರಿ.
ಹಾ ಹಾ
ಸುಮ್ ಕೆಸರ ಕಲ್ಲು ಹೋಗಿ ದಾಟುದಾಗದ್ ಬೇಡ.
ಹಾ ಹಾ
ಇಲ್ಲಿಕ್ ಮಾಸ್ತರ ನಮಗ ಬರಲ್ಲ ಇದು ಹೇಳಂದ್ರ ನಿತ್ತ ಜಾಗದ ಮ್ಯಾಗ ಉತ್ತರ ಹೇಳಾರ್ದೆ ಹೋಲಿಲ್ಲ ಅಂದ್ರೆ ಇದು ಮದಗೊಂಡ ಮುತ್ತನ ಮರಿಯಲ್ಲ ಸಭಾದ ಕೈ.
ಹೌದಾ? ಹಾ
ಎಲ್ಲರ ಚೌ ಇದು ಹೆಂಗಾಗ್ಯದ ಹೇಳ್ರಿ.
ಹೆಂಗ್ರಿ?
ಒಂದು ಕಾಡು ಒಳಗ ಕತ್ತಿಗೆ ಹುಲಿಗೆ ಜಗಳಾಗಿತ್ತು.
ಹೌದು ಹೌದು ಹೌದು.
ಕತ್ತಿಗೆ ಹುಲಿಗೆ ಜಗಳ ನಡೆದಿತ್ತು.
ಹುಲಿಗಿ. ಹಾ ಹಾ
ಆಕಾಶದ ಬಣ್ಣ ನೀಲಿ ಆದ ಇಬ್ಬರ ನಡುವೆ ಜಗಳಾಗನೆ ಎರಡೂ ಕೂಡಿ ಏನ್ ಮಾಡಿದ್ರು?
ಹೌದು ಹೌದು ಹೌದು. ಹಾ ಏನ್ ಮಾಡಿದ್ರು?
ಕಾಡಿನ ರಾಜ ಶಿವನ ಶಿವಪ್ಪನೇ ಇದ್ರ ನ್ಯಾಯ ಮಾಡ್ತಾನಂತೇಳಿ ಹುಲಿ ಮತ್ತು ಕತ್ತಿ ಎಲ್ಲಿ ಬಂದು?
ಶಿವಪ್ಪ ಶಿವನ ಕಡೆ ಬಂದ್ರು.
ಕಾಡಿನ ರಾಜನ ಬಳಿ ಬಂದು.
ಹೌದು ಹೌದು.
ಅವಾಗ ಕೇಳ್ತಾರ, ಏ ಶಿವಪ್ಪ, ನೀ ಕಾಡಿನ ರಾಜ ಅದ್ಯೋ, ಮತ್ತೆ ಇವತ್ತು ನಮ್ಮಿಬ್ಬರ ನಡುವೆ ಜಗಳ ನಡೆದದ, ಇದರ ನ್ಯಾಯ ಮುಗಿಸಾವ ನೀನೇ ಅಂತ ಹೇಳ್ದ.
ಹಾ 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 ಹೌದು ಹೌದು.
ಅವಾಗ ಏನು ನಿಮ್ಮ ನ್ಯಾಯ? ನಾನು ಆಕಾಶದ ವರ್ಣ ನೀಲಿ ಆದತ್ತೇಳಿ ಹುಲಿ ಹೇಳ್ತದ, ಮತ್ತ ಆಕಾಶದ ವರ್ಣ ಹಸಿರಾದತ್ತೇಳಿ ಕತ್ತಿ ಹೇಳ್ತದ, ಮತ್ತ ಯಾವಾಗ ಸತ್ಯದ ಅಂತೇಳಿ ಶಿವಪ್ಪ ಕೇಳಿದ್ರು.
ಹಾ ಹಾ ಕತ್ತಿ ಹಾ ಹೌದು ಹೌದು.
ಅವಾಗ ಶಿವಪ್ಪ ಹೇಳ್ತಾನ, ಆಕಾಶದ ವರ್ಣ ಹಸುರಾದತ್ತು, ಕತ್ತಿ ಹೌಸ್ ಹೆಚ್ಚಾಗಿ ಕುಣ್ಕೋತ್ ಕುಣ್ಕೋತ್ ಹೋಯ್ತು.
ಏ ಹಾ ಹೌದು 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 ಹೌದು.
ಕತ್ತಿ ಹೌಸ್ ಹೆಚ್ಚಾಗಿ ಕುಣ್ಕೋತ್ ಹೋಯ್ತು.
ಹಾ
ಹುಲಪ್ಪ ದುಃಖ ಮಾಡಿ ಹೇಳ್ತಾನೆ, ಶಿವಪ್ಪ, ಕಾಡಿನ ರಾಜ ಅದೇ ಅಂತೇಳಿ ನಿನ್ನ ಬಳಿ ಬಂದೆವು, ನಿನ್ನ ಬಳಿ ನ್ಯಾಯ ಸಿಗ್ತದ ಅಂತೇಳಿ ಬಂದ್ರ ನೀವತ್ತ ಆಕಾಶದ ವರ್ಣ ಹಸಿರಾದತ್ತೇಳಿ ಕತ್ತಿಗೆ ಹೌಸ್ ಮಾಡಿ ಕಳಿಸಿದಲ್ಲೋ, ಕತ್ತಿಗೆ ಹೌಸ್ ಮಾಡಿ ಕಳಿಸಿದಲ್ಲ ಅಂದ.
ಏನ್ ಅನಗಾಡಿದೀವೋ ನೀ? ಹಾ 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 ಹೌದು ಹೌದು.
ಅವಾಗ ಶಿವಪ್ಪ ಹೇಳ್ತಾನೆ ಯಾರಿಗೆ?
ಹಾ ಹಾ ಏನತ್ತ?
ಹುಲಿಯಪ್ಪಗ. ಏ ಹುಲಿಯಪ್ಪ, ತಪ್ಪ ಕತ್ತಿದಲ್ಲೋ ನಿಂದದ.
ಹಾ ಹಾ ನಿಂದದ. ಹೌದು ಹೌದು. ಕತ್ತಿ
ಏನು ತಪ್ಪ ಕತ್ತಿದಲ್ಲ ನಿಂದದ.
ನಿಂದದ. ಹಾ ಹಾ
ಹುಲಪ್ಪಾಗಿ ಕತ್ತಿ ಸಂಗಟ ವಾದ ಹಾಕ್ಲತ್ತಿದಲ್ಲ, ಅದು ನಿನ್ನ ತಪ್ಪದ, ಅದು ನಿನ್ನ ತಪ್ಪದ.
ಹೌದು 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 ಹೌದು. ಇಲ್ಲಿ ಏನಾಗ್ಯದ?
ಯಾಕಂದ್ರ ಇವತ್ತು ಹುಲಪ್ಪಾಗಿ ನಮ್ಮದಗದ ಕತ್ತಿ ಸಂಗಟ ವಾದ ಹಾಕ್ದಂಗ ನಡ್ದ.
ಹಾ ಹೌದು ಹೌದು ಹೌದು. ಖರೆ
ನಾವೊಂದು ಚಂದ ಮಾತು ಹೇಳಿದ ಈ ತಾಳ್ ಹೊಡೆಯವರಿಗೆ.
ಏನತ್ತ?
ಏನ್ ಹೇಳಿದ ನೋಡ್ರಪ್ಪ, ಇದು ಶಿವಸ್ಥಾನದ, ಇದಕ್ಕೆ ಜಗತ್ತದೊಳಗೊಂದು ಕಿಮ್ಮತ್ತದ.
ಹಾ ಹಾ ಹಾ
ಕತ್ತಿ ಹಂಗ ಕುಣಿದಾಡ್ಬ್ಯಾಡ್ರಿ, ಯಾಕಂದ್ರ ಒಂದೇ ಒಂದು ತಾಳ ತೆಪ್ಪುವುದರಿಂದ ಸುವರ್ಚಲ ಅನ್ನೋ ಅಪ್ಸರೆ ಹದ್ದಾಗಿ ಹಾರಾಡ್ಯಾಳ, ಹದ್ದಾಗಿ ಹಾರಾಡ್ಯಾಳ.
ಹಾ ಹಾ ಏನ್ ಮಾಡೋದಲ್ಲ ಕೂತ್ ಮಾಡಿ. ಹಾ ಹಾ ಹೌದು ಹೌದು ಹೌದು.
ಇವತ್ತು ಈ ಪೌಳ್ಯಾಗ ನೀವು ತಾಳ ತೆಪ್ಪದ್ರಿ ಅಂದ್ರ ಮಾಳಿಂಗರ ಮುತ್ತನ ಆಶೀರ್ವಾದದಿಂದ ನಾ ನಿಮಗೆ ಶಾಪ ಕೊಟ್ಟಂದ್ರ ನೀವ್ ಯಾನಾಗಿ ಹಾರಾಡ್ತೀರಿ, ಇದು ಎಚ್ಚರ ಇರ್ಲಿ ನಿಮಗ.
ಹಾ ಹಾ
ಅದಕ್ಕ ಇದು ಮಾಡ್ಬ್ಯಾಡ್ರಪ್ಪ.
ಹೌದು.
ಯಾಕಂದ್ರ ನಿಮ್ಮ ಅವ್ವ ಅಪ್ಪ ನಿಮಗ ಮಗ ಹಾಡಿಕೆಗೆ ಹೋಗ್ಯದ, ಸಂಜಿಕ್ ಬರ್ತದ ಅಂತೇಳಿ ನಿಮ್ಮ ಹೆಸರು ಮ್ಯಾಗ ಆಸೆ ಇಟ್ಕೊಂಡು ಕೂತಿರ್ತಾರ ನೋಡ್ರಿ.
ಹಾ ಹಾ
ಮ್ಯಾಗ ಕಾಲ ತಳಗ್ ಚಂಡ ಮಾಡಿದ್ರ ತಾಳಿನ ಆವಾಜನ್ ಬ್ಯಾರೆ ಬರ್ತದ,
ಏ ಕಳಾಸ ಮೂರ್ತ ಚಂಡ ಕಳಾಸ.
ಇಲ್ಲ ಬ್ಯಾರೆ ಬರ್ತಿತ್ತಂದ್ರ ಹೌದು ಕಾರ್ಕಲ್ದವ್ರು ಮ್ಯಾಗ ಇಲ್ಲಪ್ಪ ಬಿದ್ದು ಜರ್ತಕ ನೀವು ಮೈಯ ಕೈಯ ಸೊಂಟ ಮುರ್ಕೊಂಡ್ರ ಅಂದ್ರ ಮುಂದೆ ನೀವು ಹೋದ ಮ್ಯಾಗ ಮತ್ತೆ ಆಡ್ತಂದು ಕಾರ್ಕಲ್ದವ್ರು ಹಾಡಿಕೆ ಮಾಡ್ತಾರ ಕರೆ, ನಿಮ್ಮ ಸೊಂಟ ಸುದ್ದ ಆಗೋದಿಲ್ಲ, ನಿಮ್ಮ ಸೊಂಟ ಸುದ್ದ ಆಗೋದಿಲ್ಲ.
ಹಾ ಹಾ ಹೌದು ಹೌದು. ಹಾ ಹಾ ಯಾಕ್ರಿ?
ಯಾಕಂದ್ರ ಯಾರಿಗೆ ಮಕ್ಕಳಿಲ್ಲ ಅವರಿಗೆ ಕೇಳ್ರಿ, ಬಂಜಿಯನ್ನು ಪಟ್ಟ ಎಟ್ಟ ಕೆಟ್ಟದ.
ಹಾ ಹಾ
ಯಾಕಂದ್ರ ನಾತ್ಯಾ ಪೂತ್ಯಕ್ಕ ಬರಗಾಲ ಬಿದ್ದಿತ್ತು.
ಹಾ ಹಾ
ತಾಯಿನಾದಂತ ಕನಬಾಯಿ ತಂದಿನಾದಂತ ಜಾಮಗೊಂಡಗೌಡಿ ಚಿಂತೆ ಮಾಡ್ತಾರ.
ಏನತ್ತ?
ಕಿಲ್ಲಾರುಗಳಿಗೆ ಮೈಸ್ಲಾಕ ನೀರಿಲ್ಲ, ಕುಡಿಸ್ಲಾಕ ನೀರಿಲ್ಲ, ಮೈಸ್ಲಾಕ ಹುಲ್ಲಿಲ್ಲ, ಇನ್ನು ಹೆಂಗ ಮಾಡುದಂತೇಳಿ ವಿಚಾರ ಬಂದ ಕಾಲಕ್ಕ ಮಹಾದೇವನ ಆಕಾಶವಾಣಿ ಪ್ರಕಾರ ಎಲ್ಲಿ ಬಂದ್ರು?
ಹಾ ಹಾ ಹೌದು ಹೌದ. ಎಲ್ಲಿ ಬಂದ್ರಿಪ್ಪ?
ಗೊಳಗಿ ಗೋವಿಂದಪುರಕ್ಕೆ ಬಂದು ಟೀಯ ಹೊಡೆದ್ರು.
ಹೌದು ಹೌದ.
ಅವಾಗ ನೆರಮನಿ ಬಾಲ್ಯರೆಲ್ಲ ಹೇಳ್ತಾರ, ಮುಂಜಾನೆ ಎದ್ದು ಹೊಟ್ಟದ ಕುಳ್ಳು ನೋಡಬಾರ್ದು, ಹೊಟ್ಟಿಲೆ ಮಕ್ಕಳು ಇರ್ಲಾರ್ದವ್ರು ಮಾರಿ ನೋಡಬಾರ್ದು, ಸಲ್ಲ ಹಾಯ್ದ ಗಿಡ ನೋಡಬಾರ್ದು ಅಂತೇಳಿ ನಿಂದೇದ ಮಾತು ಮಾತಾಡ್ಲತ್ತರು.
ಏನತ್ತ? ಹಾ ಹಾ ಹೌದ್ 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 ಹೌದ.
ಅವಾಗ ನನ್ನ ಯಾರು ಯಾರು ತಂದಿನಾದಂತ ಜಾಮಗೊಂಡ ಗೌಡ ವಿಷ ಕುಡ್ದು ಪ್ರಾಣ ಬಿಡ್ಬೇಕತ್ತಾಳ.
ಹಾ ಹಾ ಯಾರಿಪ್ಪ? ಹಾ ಹಾ
ಅವಾಗ ನನ್ನ ತಾಯಿ ಕನಬಾಯಿ ಹೇಳ್ತಾಳ, ವಿಷ ಕುಡ್ದು ನಿಂದಕ್ಕೆ ಬೇಸತ್ತು, ನೀವು ಒಬ್ಬರೇ ಜೀವ ಕುಡುದು ಬೇಡ, ನಿಮ್ಮ ಸಂಗಟ ನಾನೂ ಜೀವ ಕೊಡ್ತಿಲ್ಲ ಅಂತ ಹೇಳಿ ಸತಿಪತಿ ಕೂಡಿ ಮಧ್ಯರಾತ್ರಿ ಒಳಗು ವಿಷ ಕುಡ್ದು ಪ್ರಾಣ ಬಿಡ್ಬೇಕತ್ತಿರು.
ಏನತ್ತ? ಹಾ ಹಾ ನಾನು ಹೌದು ಹೌದು. ಹಾ ಹಾ
ಅವಾಗ ತ್ರಿಕಾಲಜ್ಞಾನಿ ಯೋಗಿನಾದ ಅಂಶದ ಮಾಯಾದ ಗುಡದ ಕೂತಿದ.
ಏನ್ ಮಾಡ್ತಾನ?
ಇವರು ಹಿಂಗೆ ಜರ್ತಕ ವಿಷ ಕುಡ್ದು ಪ್ರಾಣ ಬಿಟ್ರ ಮಾನವ ಧರ್ಮಕ್ಕೆ ಧಕ್ಕೆ ಬರ್ತದ.
ಹಾ ಹಾ
ಇವ್ರನ್ನ ಏನೇನು ಮಾಡಿ ಉಳಿಸ್ಬೇಕಂತ ಹೇಳಿ ಕೊರವಂಜಿಗೆ ಕರೆಸಿ ಶಕುನಿ ಹೇಳ್ದ, ಮಕ್ಕಳಿಲ್ಲ ಅಂತ ಹೇಳಿ ಪ್ರಾಣ ಕೊಡ್ಲಾಕ ಹೋಗ್ಬ್ಯಾಡ್ರಿ, ಮಕ್ಕಳು ಬೇಕಾದ್ರೆ ಹೋಗ್ರಿ, ಪಟ್ಟಣ ತಳಗೈತಿ ಅರಿಕೇರಿ, ಪಟ್ಟಣ ತಳಗೈತಿ ಅರಿಕೇರಿ.
ಏನ್ ಮಾಡ? ಹಾ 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 ಪಟ್ಟಣ. ಹೌದು ಹೌದು. ಹಾ ಹಾ
ಅವಾಗ ಸತಿಪತಿ ನೇಮ ನಿಷ್ಠಲಿದ್ದ ಜಾಮ ಜಳಕ ಮಾಡಿ ಎಲ್ಲಿ ಬಂದ್ರು?
ಮುಮ್ಮೆಟ್ ಗುಡ್ಡಕ್ಕ
ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಮುತ್ಯಾನಲ್ಲಿ ಉಡಿ ಹೊಡತಾಳೆ ಯಾರು?
ಕನಬಾಯಿ.
ತಾಯಿನಾದಂತ ಕನಬಾಯಿ.
ಯಾವ ರೀತಿ?
ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ ಬಾಡಿಗೆ ಎತ್ತು ದುಡ್ದಂಗ ಆಗ್ತದ, ಬಾಡಿಗೆ ಎತ್ತು ದುಡ್ದಂಗ ಆಗ್ತದ.
ಹೌದು ಹೌದಾ.
ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ ಬಾಡಿಗೆ ಎತ್ತು ದುಡ್ದಂಗ ಆಗ್ತದ, ಬಾಳಿಯ ಎಲಿ ಹಾಸಿ ಉಂಡು ಹೋಗದಂಗ ಆಗ್ತದ.
ಹಾ ಹಾ
ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಗಿಡ ಟೊಂಗಿ ಮ್ಯಾಗ ಕುತ್ತು ಗಿಳಿಮರಿ ಹಾಡ್ಯಾವೆ, ಬಂಜಿ ಬಂಜಿ ನಿಂದ ಯಾತ್ರ ಬಾಳವೆ ಅಂತ.
ಹೌದ್ ಹೌದಾ. ಹೌದ್ ಹೌದ್ ಹೌದಾ.
ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಕುಟ್ಟಲಾಕ ಸಸಿ ಇಲ್ಲ, ದಸರಾ ಹಬ್ಬಕ್ಕೆ ಬನ್ನಿ ತರ್ಲಾಕ ನನ್ನ ಹೊಟ್ಟಿಲೆ ಮಗ ಹುಟ್ಟಿಲ್ಲ, ನನ್ನ ಹೊಟ್ಟಿಲೆ ಮಗ ಹುಟ್ಟಿಲ್ಲ.
ಆಹಾ. ಹೌದ್ ಹೌದ್ ಹೌದ.
ಅವಾಗ ನನ್ನ ಯೋಗಿನಾಥ ಅಂಶದ ಮತ್ತೆ ಏನ್ ಮಾಡ್ದ?
ಏನ್ ಮಾಡ್ತಾನ?
ಕಾರಿಕ ಭಂಡಾರ ಕೊಟ್ಟು ಆಶೀರ್ವಚನ ಮಾಡಿ ಕಳಿಸ್ದ.
ಆಹಾ.
ಮುಂದ ಮಹಾದೇವಂದೇ ಪ್ರತಿ ಅವತಾರ ಮಾಧುಲಿಂಗಾಗಿ ಹುಟ್ಟಿ ಬಂದು ಗಂಗಿನಾಡದ ಗೌಡಾರದ ಆರ್ಯನಾಡದ ಅರಸದ ಏಳು ಮಠದ ಒಡಿಯಾದ ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟಿನ ಮಾಲಕ.
ಮಾಧುಲಿಂಗಾಗಿ. ಆಹಾ. ಹೌದ್ ಹೌದ. ಮಾಲಕ. ಹೌದ್ ಹೌದು.
ಹೌದಲ್ಲ?
ಹಾ.
ಇಲ್ಲಿ ನನಗೊಂದು ಪ್ರಶ್ನೆ ಮಾಡ್ಯಾರ ಅವರು.
ಏನ್ರಿ ಸರ?
ನೋಡು, ಮಾಧುಲಿಂಗ ಮುತ್ಯ ಪ್ರಸಾದ ಗಂಟು ಒಯ್ದ,
ಆಹಾ. ಪ್ರಸಾದ್ ಗಂಟು ಒಯ್ದಾನ.
ತೇರ್ವಾಡ ಮಂಗರಾಯ ಸಿದ್ಧ ಮುತ್ಯ ಕಂಬಳಿ ಒಯ್ದ, ಕರ್ಣಿ ಮಲ್ಕಾರ ಸಿದ್ಧ ಮುತ್ಯ ಬೆತ್ತ ಒಯ್ದ, ಮತ್ತ ಚಟ್ಟಿಗೆ ಭಂಡಾರ ಹಾರ್ತದ,
ಆಹಾ. ಹೌದ್ ಹೌದಾ. ನೀವೆಲ್ಲಿ ಯಾವ ಸಂತೆ ಅಂತ ತರ್ತೀರಿ ಅಂತ ಕೇಳ್ತಾರ ಅವರು.
ಈ ಭಂಡಾರ ಯಾ ಸಂತ ತರ್ತೀರಿ ಅಂತ ಕೇಳ್ತಾರ.
ಆಹಾ, ಭಾರಿ ತೆಗೆದ್ರಿ ಪೇಚ.
ನೋಡ್ರಿ ಸರ, ಬಹಳ ವರ್ಷ ಈ ಶಿವಸ್ಥಾನದೊಳಗೆ ಕಾಲ ಕಳೆದಿರಿ, ನಿಮ್ಮ ಬಾಯಿಲಿ ಅಪಶಬ್ದ ಚಂದ ಕೇಳ್ರಿ, ಎಲ್ಲಿದು ಬಂತು ಅಂತ ಕೇಳುದು ಯಾ ಸಂತ ಅಂತಂದ್ರಲ್ಲಕ್ಕ ಫರಕ್ ಅದ.
ಆಹಾ. ಹಾ, ಚಂದ. ಹೌದ್ ಹೌದು.
ಹಂಗ ನೀಟ್ ಮಾತಾಡ್ಬೇಕು.
ಹೌದ್ ಹೌದು.
ನಿಮಗೊಂದು ಮಾತು ಹೇಳ್ತಾ, ಅಮೋಘ ಸಿದ್ಧ ಕೈಲಾಸದಿಂದ ಬರೋ ಮುಂದೆ ಏನ್ ಮಾಡ್ಯಾನ?
ಏನ್ರಿ? ಏನ್ ಮಾಡ್ಯಾನ?
ಕಾಮಧೇನು ಕಲ್ಪ್ರೋಕ್ಷ ಮಳಿಕಿಲಿ ಬೆಳಿಕಿಲಿ ಬಡವಾಗ ಬಂಜಿಗೆ ಮಕ್ಕಳು ಬಡವಾಗ ಬಾಗಿ ನನ್ನ ಮಕ್ಕಳಿಗೆ ಸದಾನ ಕಾಲ ಬಡತನ ಕೊಡು ಅಂತ.
ಹಾ ಹಾ ಹೌದ್ ಹೌದು.
ಹೌದಲ್ಲ?
ಹಾ.
ತನ್ನ ಸಲುವಾಗಿ ಏನೋ ಬೇಡ್ಕೊಂಡಿಲ್ಲ, ಬಂದ ಭಕ್ತರಿಗೆ ಆನಂದಿಡು ಅಂತೇಳಿ ಅಂಶದ ಮುತ್ಯ ಅಲ್ಲಿ ಬೇಡ್ಕೊಂಡು ಬಂದಾನ. ಕಾಮಧೇನು ಕಲ್ಪ್ರೋಕ್ಷಣೆ ಅಂಶದ ಮುತ್ಯಾನಲ್ಲಿ ಅದ.
ಹಾ ಹಾ, ಏನ್ ಬೇಕದು?
ಯಾವಾಗ ಧರ್ಮರ ಲಗ್ನದೊಳಗ ಕಂಬಳಿ ರಾಶಿ ಆಗ್ಯದ, ಹೌದಲ್ಲ?
ಹಾ ಹಾ. ಹೌದಾ?
ಹಂಗ ನನ್ನ ಅಂಶದ ಮುತ್ತನ ಕಾಮಧೇನು ಕಲ್ಪವೃಕ್ಷದಿಂದ ಅಲ್ಲಿ ಭಂಡಾರ ಬರ್ತದ, ಅದೇ ಭಂಡಾರ ಚಟ್ಟಿ ಒಳಗ ಹಾರ್ತದ.
ಹಾ ಹಾ.
ಇದು ನನ್ನ ವಾದ ಅದ.
ಹೌದ್ ಹೌದಾ.
ಇದರ ಬಿಟ್ಟು ಬೇರೆ ಏನಾರು ಇದ್ರ ಹೇಳ್ಬೇಕು.
ನೀವೇ. ಹಾ ಹಾ.
ಅದಕ್ಕೆ ಮುಂದೆ ಏನಾಯ್ತು? ಇನ್ನು ಪದ ಆಗದೆ ಇಲ್ಲ ಮುಂದಾದೇವ್ರಿಗೆ ಮುಂದೆ ಏನಾಗ್ತದ?
ಹೌದ್ ಹೌದ್.
ಮಾಡಬೇಡ ಕಲಕ, ಹಸನು ಮಾಡು ಹೊಲಕ, ಕಡದಗಿ ಕಣಗಿಲಕ. ಸೂತ ಇಟ್ಟು ಭಕ್ತಿಯದಿಂದ ಜನದ ಬೀಜ ಬೀತ್ತ ಹೊಲಕ.
ಗುರು ಸೇವೆದಾಗ ಇರಬೇಕು.